ನಮಸ್ತೆ ಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ನಾನು ರವಿಕಿರಣ್ ಕಲಾಪಗಳನ್ನು ಬಹಿಷ್ಕರಿಸಿದ ವಕೀಲರು ಬ್ಯಾಂಕಿನಲ್ಲಿ ಸಾಲ ಪಡೆಯಲು ವಕೀಲರು ನೀಡಿರುವ ಲೀಗಲ್ ಒಪಿನಿಯನ್ ಅನ್ನು ಸರಿಲ್ಲವೆಂದು ವಕೀಲರ ವಿರುದ್ಧ ಅನಧಿಕೃತವಾಗಿ ಪ್ರಕರಣ ದಾಖಲಿಸಿರುವುದನ್ನು ಖಂಡಿಸಿ ಚಿಂತಾಮಣಿ ನಗರದ ಸಿ ಘನ ನ್ಯಾಯಾಲಯದ ವಕೀಲರು ಕಲಾಪಗಳನ್ನು ಬಹಿಷ್ಕರಿಸಿ ಪ್ರತಿಭಟಿಸಿದ ಪ್ರಸಂಗ ನಗರದ ನ್ಯಾಯಾಲಯದ ಆವರಣದಲ್ಲಿ ನಡೆಯಿತು ಪೊಲೀಸ್ ಅಧಿಕಾರಿಗಳಿಗೆ ಹಿರಿಯರಾಗಿರ್ತಕ್ಕಂಥ ಪ್ರಭಾಕರ್ ಸಾಹೇಬರು ಪ್ರಭಾಕರ್ ವಕೀಲರು ಮತ್ತು ಪ್ರಕಾಶ್ ಮತ್ತು ಪ್ರಸಾದ್ ಅವರು ನಾಲ್ಕು ವರ್ಷದ ಹಿಂದಿಗಡೆ ಅವ್ರು ಲೀಗಲ್ ಕೊಟ್ಟಿರೋದಷ್ಟೇ ಆವಾಗ ಕೊಟ್ಟ ಮೇಲೆ ಮತ್ತೆ ಅದನ್ನೆಲ್ಲ ರಿನುವಲ್ ಆಗಿದೆ ರಿನುವಲ್ ಆದರೂ ಕೂಡ ಇಲ್ಲಿ ಪಿ ಪಿಸಿ ಬ್ಯಾಂಕ್ ಮ್ಯಾನೇಜರ್ ಪಿ ಪಿ ಸಿ ಆರ್ ಹಾಕಿಸ್ಕೊಂಡು ರೆಫರ್ ಮಾಡಿಸ್ಕೊಂಡು ವಿಟ್ನೆಸ್ ಸಾಕ್ಷಿಗಳಿಗೆ ಅಂತ ಇದು ಮಾಡಿಕೊಂಡು ಅವ್ರ ಮೇಲೆ ಉದ್ದೇಶಪೂರ್ವಕವಾಗಿ ಶಾಶ್ ಶೀಟ್ ಹಾಕಿದ್ದಾರೆ ಎಂಟು ಕೇಸಲ್ಲಿ ಹಾಕಿದ್ದಾರೆ ಪ್ರಭಾಕರ್ ಮೇಲೆ ಅಪ್ಸ್ಕ್ಯಾಂಡಿಂಗ್ ಹಾಕಿದ್ದಾರೆ ಪ್ರಭಾಕರ್ ಮೇಲೆ ಯಾಕಂದ್ರೆ ಡೈಲಿ ಪ್ರತಿನಿತ್ಯ ನ್ಯಾಯಾಲಯದಲ್ಲಿ ಇರ್ತಾರೆ ಅವರು ಪ್ರಭಾಕರ್ ಆಗಲಿ ರಘು ಪ್ರಕಾಶ್ ಆಗಲಿ ಪ್ರಸಾದ್ ಅವರಾಗ್ಲಿ ಇಲ್ಲೇ ಇದ್ದುಕೊಂಡು ಕೂಡ ಶೀಟ್ ಶಾಶೀಟ್ ಹಾಕಿದರೆ ಪೊಲೀಸವರು ಮತ್ತು ಬ್ಯಾಂಕ್ ಅವರು ಕುಮ್ಮಕ್ಕಿನಿಂದ ಲಾಯರ್ಗಳ ಮೇಲೆ ಇತರ ದೌರ್ಜನ್ಯ ಮಾಡಿಬಿಟ್ಟು ಶಾಶಿ ಇದ್ರೆ ಜನರಿಗೆ ಲಾಯರ್ಗಳು ಸಹಾಯ ಮಾಡಬೇಕಂದ್ರೆ ಆಗಲಿ ನ್ಯಾಯ ಕೊಡಿಸ್ಬೇಕಂದ್ರೆ ಆಗುತ್ತಾ ಆಗೋದಿಲ್ಲ ಆದ್ರಿಂದ ಬ್ಯಾಂಕ್ ಅವ್ರ ಮೇಲೆ ಬ್ಯಾಂಕ್ ಅವ್ರ ಮೇಲೆ ಮತ್ತು ಪೊಲೀಸರು ಇದು ಮಾಡಿರ್ತಕ್ಕಂಥ ತಪ್ಪು ಅಂತ ನಾವು ವಕೀಲರಿಂದ ಇವತ್ತು ಬಹಿಷ್ಕಾರ ಮಾಡ್ತಾ ಇದ್ದೇವೆ ಇವತ್ತು ಇದೇ ಒಂದೇ ಅಲ್ಲ ಇಡೀ ಕರ್ನಾಟಕ ದೇಶ ಇಡೀ ಭಾರತ ದೇಶದಲ್ಲಿ ಲಾಯರ್ಗಳಿಗೆ ಗೌರವ ಕೊಡಬೇಕಂದ್ಬಿಟ್ಟು ಇದು ಮಾಡಬೇಕು ಅದರಿಂದ ಯಾರು ತಪ್ಪು ತಪ್ಪು ಯಾವುದು ಮಾಡ್ತಾ ಇಲ್ಲ ಮಾಡ್ತಾ ಇದ್ರು ಕೂಡ ಇದು ಮಾಡ್ತಾ ಇದ್ದಾರೆ ಅದರಿಂದ ಪ್ರತಿಯೊಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ಈ ನಮ್ಮ ನಾವು ಪತ್ರಕರ್ತ ನಾವು ಬೇಡ್ಕೊಳ್ತಾ ಇದ್ದೀವಿ ಏನಂದ್ರೆ ಇವತ್ತು ಇವತ್ತು ಅದನ್ನು ಕರ್ನಾಟಕದ ಪ್ರತಿಯೊಂದು ನೋಡಬೇಕು ಅವರೆಲ್ಲ ನೋಡ್ಬಿಟ್ಟು ಬ್ಯಾಂಕ್ ಅವ್ರ ಮೇಲೆ ಆಗ್ಬೇಕು ಹೊರತು ಲಾಯರ್ ಮೇಲೆ ಏನಕ್ಕೆ ಆಗ್ಬೇಕಾಯ್ತಂತ ನಾನು ಕೇಳ್ಕೊತ ಕರ್ನಾಟಕ ಸರ್ಕಾರದ ಪೊಲೀಸರು ನಮ್ಮ ಮೂರು ಜನ ಹಿರಿಯ ವಕೀಲರ ಮೇಲೆ ಒಂದು ರೆಫರ್ಡ್ ಕೇಸ್ ಅಲ್ಲಿ ಹೌಸ್ಕಾಂಡಿಂಗ್ ಅನ್ನು ತೋರಿಸ್ಬಿಟ್ಟು ಲಾಯರ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅದು ಬ್ಯಾಂಕಲ್ಲಿ ಸುಮಾರು ನಾಲ್ಕು ವರ್ಷಗಳ ಕೆಳಗೆ ಒಂದು ಲೀಗಲ್ ಒಪಿನಿಯನ್ ಕೊಟ್ಟಿರೋದ್ರಿಂದ ಅದು ಅವ್ರಿಗೆ ಮಾರ್ಕೆಟಬಲ್ ಟೈಟ್ಲ್ ಇದೆ ಅಂತ ಮಾತ್ರ ಹೇಳ್ತಾರೆ ಆದರೆ ಇವರು ಒಂದು ಪರ್ಸನಲ್ ಚೆಕ್ ಆಗಲಿ ಅಥವಾ ಇನ್ನೊಂದು ಪಾರ್ಟಿ ಬಗ್ಗೆ ಆಗಲಿ ಮತ್ತೆ ಪ್ರಾಪರ್ಟಿ ಬಗ್ಗೆ ಆಗಲಿ ನೋಡ್ಕೊಳ್ಳೋದು ಬ್ಯಾಂಕ್ ಮ್ಯಾನೇಜರ್ಗೆ ಜವಾಬ್ದಾರಿ ಏನೋ ಬರೋದಿಲ್ಲ ನಾವು ಲಾಯರ್ಗಳು ಕೇಸಲ್ಲಿ ಹಾಕ್ತೀವಿ ಆ ಒಂದು ಡಾಕ್ಯುಮೆಂಟ್ಸ್ ಬಗ್ಗೆ ದಿನೈನ್ ನಿಟಿ ಮತ್ತೆ ಏನು ಟೈಟ್ಲ್ ನಾವು ಮಾರ್ಕೆಟಬಲ್ ಟೈಟ್ಲ್ ಇದೆ ಅಂತ ಹೇಳ್ತೀವೋ ಅದು ಬ್ಯಾಂಕ್ನವ್ರಿಗೆ ಸಂಬಂಧಪಟ್ಟಿರೋದು ಆ ಒಂದು ದಾಖಲಾತಿಗಳು ಸರಿ ಇಲ್ಲ ಆದಮೇಲೆ ಬ್ಯಾಂಕ್ ಮ್ಯಾನೇಜರ್ ವ್ಯವಸ್ಥಾಪಕರು ಜವಾಬ್ದಾರಿಯಾಗಿ ಹೊರತು ಲೀಗಲ್ ಒಪಿನಿಯನ್ ಕೊಟ್ಟಿರ್ತಕ್ಕಂಥ ಯಾವ ಒಬ್ಬ ವಕೀಲರು ಕೂಡ ಜವಾಬ್ದಾರಿನ ಆಗೋದಿಲ್ಲ ಪೊಲೀಸ್ನವರು ಇದ್ರ ಬಗ್ಗೆ ಸರಿಯಾಗಿ ವಿಚಾರಣೆ ಮಾಡಿದೆ ಮೂಲಕ್ಷವಾಗಿ ವಿಚಾರಣೆ ಮಾಡಿದೆ ಮತ್ತು ಯಾರು ತಪ್ಪಸ್ಥರು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಿದೆ ರೆಫರ್ಡ್ ಕೇಸಲ್ಲಿ ಡೈರೆಕ್ಟಾಗಿ ಅಬ್ಸ್ಕಾಂಡಿಂಗ್ ಇವರು ಮರೆ ತಲೆಮರೆಚೆ ಮಾರ್ಚ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಚಾರ್ಜ್ ಶೀಟ್ ಸಲ್ಲಿಸೋದು ಅಕ್ಷಮ್ಯ ಅಪರಾಧ ಅದರ ಬಗ್ಗೆ ನಾವು ಇವಾಗ ತೀವ್ರವಾಗಿ ಪ್ರತಿಭಟಿಸಿ ಈ ಒಂದು ನ್ಯಾಯಾಲಯ ಕಾರ್ಯಕ್ರಮ ನಿರ್ಮಿಸ್ತಾ ಇದ್ದೀವಿ ಮತ್ತೆ ಎಲ್ಲ ನ್ಯಾಯಾಧೀಶರು ಕೂಡ ಈ ವಿಷಯ ತಿಳಿಸಿದ್ದೀವಿ ಈಗ ಪೊಲೀಸ್ನವರು ಮತ್ತು ಈ ಬ್ಯಾಂಕ್ ಅಧಿಕಾರಿಗಳು ಸೇರಿಕೊಂಡು ಏನು ಲಾಯರ್ ಗಳ ವಿರುದ್ಧ ಈ ತರ ಅಪರಾಧ ಮಾಡ್ತಾ ಇದ್ದಾರೋ ಅದು ಗಂಡನಾರ್ಹ ಮತ್ತು ಯಾವತ್ತಿಗೂ ಮತ್ತೆ ಇನ್ನು ಮುಂದೆ ಯಾವ ವಕೀಲರ ಮೇಲೂ ಸಹ ಈ ರೀತಿ ಮಾಡಬಾರದು ಇವಾಗ ನಾವು ಅನೇಕ ಸಿವಿಲ್ ಕೇಸ್ಗಳಾಗ್ತೀವಿ ದಾಖಲಾತಿ ಸಿವಿಲ್ ಕೇಸ್ ಸೋಲೋದು ಉಂಟು ಗೆಲ್ಲೋದು ಉಂಟು ಸೋತ ಮಾತ್ರಕ್ಕೆ ಲಾಯರ್ ಜವಾಬ್ದಾರರು ಈಗ ನಿರ್ಮಾಣ ಆಗ್ತಾ ಇದೆ ಪ್ರತಿಯೊಬ್ಬರೂ ಸಹ ಇದರನ್ನ ನಾವು ತಿಳ್ಕೊಳ್ಬೇಕಾಗದಿಷ್ಟೇ ಲಾಯರ್ಗಳು ತಮ್ಮ ಒಂದು ಏನು ದಾಖಲಾತಿಗಳು ಕೊಟ್ಟಿರ್ತಾರೋ ಅದರ ಮೇಲೆ ಹೋರಾಡ್ತಾರೆ ವಿನಃ ಅದರ ಒಂದು ಪ್ರತಿಫಲಕ್ಕೆ ಇವರು ಕಾರಣರಾಗೋದಿಲ್ಲ ಈಗಲೂ ಸಹ ಒಂದು ಬ್ಯಾಂಕ್ ವ್ಯವಸ್ಥಾಪಕರು ಮತ್ತು ಪೊಲೀಸರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳಿ ಮೇಲಧಿಕಾರಿಗಳಿಗೆ ನಾವು ಇದು ಮಾಡಿ ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅದನ್ನು ನಾವು ಖಂಡನೆಯನ್ನ ನಾವು ಎಲ್ಲರೂ ವಕೀಲರು ಸರ್ವ ಸಂಬಂಧದಿಂದ ಇದು ಮಾಡ್ತಾ ಇದ್ದೀವಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ ಗಳನ್ನು ನಿಮ್ಮ ಮೊಬೈಲ್ ನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು